ನಮಸ್ಕಾರ ವೀಕ್ಷಕರೇ, ಡಬಲ್ ಅಲ್ಲ ತ್ರಿಬಲ್ ಧಮಾಕ ಅಂತಾನೆ ಹೇಳ್ಬೋದು. ನಾಳೆ ಗೊತ್ತಲ್ವಾ, ಜೂನ್ 1 ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ 18 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದ್ರೆ, ಈ ಕಡೆಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಕೂಡ ಡಬಲ್ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಇಲ್ಲಿ ಏಪ್ರಿಲ್ ತಿಂಗಳ ಹಣ ಕೂಡ ಜೂನ್ ನಲ್ಲಿನೇ ರಿಲೀಸ್ ಆಗ್ತಾ ಇದೆ, ಮತ್ತೆ ಮೇ ತಿಂಗಳ ಹಣ ಕೂಡ ಜೂನ್ ನಲ್ಲಿನೇ ರಿಲೀಸ್ ಆಗ್ತಾ ಇದೆ. ರೀಸನ್ ಗೊತ್ತಿರ್ಬೇಕಾಗತ್ತೆ ನಿಮ್ಗೆ. ಇಲ್ಲಿ ನೋಡಿ, ರೀಸನ್ ಏನಪ್ಪಾ ಅಂದ್ರೆ, ಇಲ್ಲಿ ನೋಡಿ, ಏಪ್ರಿಲ್ ತಿಂಗಳ ಹಣ ಜೂನ್ ನಲ್ಲಿ ಕಂಪ್ಲೀಟ್ ಆಗಿ ಬಿಟ್ಟಿದ್ರೆ ಮತ್ತೆ ಇಲ್ಲಿ ಮೇ ತಿಂಗಳ ಹಣ ಜುಲೈನಲ್ಲಿ ಬಿಡಬೇಕಾಗತ್ತೆ. ಸೊ ಹೀಗಾಗಿ ತುಂಬಾನೇ ಟೈಮ್ ತಗೊಳುತ್ತೆ, ಡಿಲೇ ಕೂಡ ಆಗುತ್ತೆ, ಜನರಿಗೆ ಮೋಸ ಮಾಡಿದಾಗ ಆಗತ್ತೆ ಅಂತ ಅನ್ಕೊಂಡು ಸೊ ಇಲ್ಲಿ ಜೂನ್ ನಲ್ಲಿನೇ 2 ತಿಂಗಳ ಹಣ ಕವರ್ ಮಾಡ್ಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಯಾವ್ಯಾವ ದಿನಾಂಕದಂದು ಈ ಒಂದು ಏಪ್ರಿಲ್ ಮತ್ತೆ ಮೇ ತಿಂಗಳ ಹಣ ಬರ್ತಾ ಇದೆ, ಮತ್ತೆ ಯಾವ್ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಸೊ ಇಲ್ಲಿ 11ನೇ ಕಂತಿನ ಹಣ ಕೂಡ ಯಾವ್ಯಾವ ಜಿಲ್ಲೆಗಳಿಗೆ ಬಿಡ್ತಾ ಇದೆ, ಸೊ ಈ ಎಲ್ಲ ಟಾಪಿಕ್ ಗಳನ್ನ ಈ ಒಂದು ವಿಡಿಯೋದಲ್ಲಿ ಕವರ್ ಮಾಡ್ತಾ ಇದ್ದೀನಿ. ಸೊ ಹೀಗಾಗಿ ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ನೀವೇನ್ ಮಾಡಬೇಕು, ಒಂದೇ ಒಂದು ಕೆಲಸ ಮಾಡ್ಬೇಕಾಗತ್ತೆ. ನನ್ಗೆ 5 ನಿಮಿಷ ಟೈಮ್ ಕೊಡಿ, ಅಷ್ಟರಲ್ಲಿ ಈ ಒಂದು 3 ಟಾಪಿಕ್ ಗಳನ್ನ ಕವರ್ ಮಾಡಿ ಹೇಳ್ತೇನೆ. ಸೊ ನೀವು ಕಂಪ್ಲೀಟ್ ಆಗಿ ವಿಡಿಯೋ ನೋಡ್ಬೇಕು, ಇದು ಒಂದೇ ರಿಕ್ವೆಸ್ಟ್. ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಲ್ಲ ನಿಮಗೆ ವಿಡಿಯೋ ಅರ್ಥ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಾ. ಮತ್ತೆ ಮುಂದಿನ ಒಂದು ವಿಡಿಯೋಗಳನ್ನ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತಿಳ್ಕೊಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಲೇಬೇಕು ವೀಕ್ಷಕರೇ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಮುಂದಿನ ವಿಡಿಯೋಗಳನ್ನ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತಿಳ್ಕೊಳ್ಳಿ. ಸೊ ಈಗ ಡೈರೆಕ್ಟ್ ಆಗಿ ಪಾಯಿಂಟ್ಗೆ ಬಂದ್ಬಿಡ್ತೇನೆ ನಾನು, ಅದು ಇದು ಅಂತ ಏನು ಹೇಳಲ್ಲ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಯಾವ್ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅದನ್ನ ಕೊನೆಯದಾಗಿ ನೋಡೋಣ. ಈಗ anna bhagya yojane ಎರಡೂ ಒಂದು ಗುಡ್ ನ್ಯೂಸ್ಗಳನ್ನ ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಇಲ್ಲಿ ನೋಡಿ, ಒಂದು ಅನ್ನಭಾಗ್ಯ ಯೋಜನೆಯ ಹಣ ಏನಿದೆಲ್ಲ ಏಪ್ರಿಲ್ ತಿಂಗಳ ಹಣ ಮುಖ್ಯವಾಗಿ ಈಗ ಜೂನ್ 1ನೇ ತಾರೀಕು ನಾಳೆನೇ ಸ್ಟಾರ್ಟು. ಸೊ ನಾಳೆನೇ ಬಿಡುಗಡೆ ಆಗ್ತಾ ಇದೆ. ಏಪ್ರಿಲ್ ತಿಂಗಳ ಹಣ ಏನಿದೆ ಅಲ್ಲ, ನಾಳೆ 1ನೇ ತಾರೀಕು ಹಿಡ್ಕೊಂಡು 15ನೇ ತಾರೀಕಿನ ಒಳಗಾಗಿನೇ ಏಪ್ರಿಲ್ ತಿಂಗಳ ಒಂದು ಹಣವನ್ನ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ 16ನೇ ತಾರೀಕು, ಜೂನ್ 16ನೇ ತಾರೀಕಿನ ಹಿಡ್ಕೊಂಡು 30ನೇ ತಾರೀಕಿನ ಒಳಗಾಗಿನೇ ಏನು ಮೇ ತಿಂಗಳ ಹಣ ಒಂದು ರಿಲೀಸ್ ಮಾಡ್ತಾ ಇದ್ದಾರೆ. ನಿಮ್ಗೆ ಅರ್ಥ ಆಯ್ತಲ್ಲ? 1ನೇ ತಾರೀಕು ಹಿಡ್ಕೊಂಡು 15ನೇ ತಾರೀಕಿನ ಒಳಗಾಗಿನೇ ಏಪ್ರಿಲ್ ತಿಂಗಳ ಹಣ ಆದ್ರೆ, 16ನೇ ತಾರೀಕಿನ ಹಿಡ್ಕೊಂಡು 30ನೇ ತಾರೀಕಿನ ಒಳಗಾಗಿನೇ ಈ ಮೇ ತಿಂಗಳ ಹಣವನ್ನ ಕವರ್ ಮಾಡ್ತಾ ಇದ್ದಾರೆ. ಸೊ ಇವರು ಡಿಲೇ ಮಾಡಿ ಅಮೌಂಟ್ ಹಾಕ್ಬೋದು, ಆದ್ರೆ ಈಗಾಗಲೇ ಡಿಲೇ ಆಗಿದೆ. ಹಿಂದಿನ ಕಂತುಗಳು ಕೂಡ ಒಂದು ಅನ್ನಭಾಗ್ಯ ಯೋಜನೆ ಅಮೌಂಟ್ ಏನಿದೆ ಅಲ್ಲ, ಸೊ ಬಹಳಷ್ಟು ಜನರಿಗೆ ಬಂದಿಲ್ಲ. ಈಗ ಕುಲ ಏನು ನಿಮಗೆ ನಿಜ ಹೇಳ್ಬೇಕಂದ್ರೆ ನಮಗೂ ಕೂಡ ಬಂದಿಲ್ಲ ಇಲ್ಲಿ. ಸೊ ನಮ್ದೆಲ್ಲ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇದಾವೆ. ಸೊ ಎಲ್ಲ ಕೂಡ ಕ್ಲಿಯರ್ ಇದ್ರು ಸಹಿತ ಅಮೌಂಟ್ ಇನ್ನೂ ಬರ್ತಾ ಇಲ್ಲ. ಹಾಗಾದ್ರೆ ನಾಳೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಇದು ಎಕ್ಸೈಟಿಂಗ್ ಆಗಿರುವಂತದ್ದು. ಸೊ ನಾಳೆ ಅಮೌಂಟ್ ಬರುವ ಸಾಧ್ಯತೆ ಬಹಳಷ್ಟಿದೆ. ಸೊ ನಾಳೆ ನಿಮ್ಗೆ ಏನಾದರೂ ಜಮಾ ಆದ್ರೆ ನನ್ನ ಕಮೆಂಟ್ ಅಲ್ಲಿ ಹೇಳಿ, ಜಮಾ ಆಗಿಲ್ಲ ಅಂದ್ರೂ ಸಹಿತ ಹೇಳಿ, ನೋಡೋಣ ಎಷ್ಟು ಜನರಿಗೆ ಅಮೌಂಟ್ ಜಮಾ ಆಗ್ತಾ ಇದೆ, ಎಷ್ಟು ಜನರಿಗೆ ಇಲ್ಲ ಎಂಬುದನ್ನು ತಿಳ್ಕೊಳ್ಳೋಣ. ನಿಮಗೆ ಈ ಒಂದು ಡೇಟ್ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಅನ್ಕೋತಾನೆ. ಏಪ್ರಿಲ್ ತಿಂಗಳದಾಗಿರ್ಲಿ ಮೇ ತಿಂಗಳದಾಗಿರ್ಲಿ ನಿಮಗೆ ಈ ಒಂದು ಕಂತುಗಳು ರಿಲೀಸ್ ಆದ್ಮೇಲೆ ನೆಕ್ಸ್ಟ್ ಮತ್ತೆ ಇಲ್ಲಿ ಜುಲೈನಲ್ಲಿ ಜೂನ್ ತಿಂಗಳದ ಅಮೌಂಟ್ ಬರುತ್ತೆ. ನೆಕ್ಸ್ಟ್ ಜುಲೈ ಏನು ನೆಕ್ಸ್ಟ್ ಒಂದು ಹೀಗೆ ಇದೇ ರೀತಿಯಾಗಿ ಮುಂದಿನ ತಿಂಗಳಲ್ಲಿ ಹಿಂದಿನ ಒಂದು ಕಂತಿನ ಅಮೌಂಟು, ಮತ್ತೆ ನೆಕ್ಸ್ಟ್ ಮುಂದಿನ ಒಂದು ತಿಂಗಳಿನಲ್ಲಿ ಹಿಂದಿನ ಕಂತಿನ ಅಮೌಂಟು, ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಬಿಡ್ತಾ ಹೋಗ್ತಾರೆ. ಹಾಗಾದ್ರೆ ಈ ಒಂದು ಡಿಲೇ ಮಾಡೋದೇನಿದೆಯಲ್ಲ, ಸೊ ಅದನ್ನ ಬೇಗ ಬಿಡ್ತಾ ಇದಾರೆ ಅಷ್ಟೇ. ಈಗ ಒಂದು ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಏನಿದೆಯಲ್ಲ 11ನೇ ಕಂತಿನ ಹಣ ಇದರ ಬಗ್ಗೆ ತಿಳ್ಕೊಳ್ಳೋಣ ಈಗ ನೋಡೋಣ ಇಲ್ಲಿ. ಸೊ 11ನೇ ಕಂತಿನ ಹಣ 18 ಜಿಲ್ಲೆಗಳು ಯಾವ್ಯಾವ ಇದಾವೆ, ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು. ಸೊ ನೋಡಿ, ಒಂದೊಂದಾಗಿ ನೋಡ್ತಾ ಹೋಗಿ ನಿಮ್ಮ ಖಾತೆಗೂ ಕೂಡ ಜಮಾ ಆಗ್ಬೋದು. ಇಲ್ಲಿ ನೋಡಿ, ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಗದಗ, ಬಳ್ಳಾರಿ, ಹಾಸನ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ ಇಷ್ಟು ಜಿಲ್ಲೆಗಳಿಗೆ ಅಮೌಂಟ್ ಬಿಡುಗಡೆ ಆಗ್ತಾ ಇದೆ. 18 ಜಿಲ್ಲೆಗಿಂತ ಹೆಚ್ಚಿನ ಜಿಲ್ಲೆಗಳಿಗೆ ಅಮೌಂಟ್ ಬಿಡುಗಡೆ ಆಗ್ತಾ ಇದೆ ಆಲ್ಮೋಸ್ಟ್ ಆಲ್. ಸೊ ಈ ಒಂದು ಜಿಲ್ಲೆದವರು ನಿಮ್ಮ ಜಿಲ್ಲೆನೂ ಕೂಡ ಇದ್ದರೆ ಸೊ ಕಮೆಂಟ್ ಅಲ್ಲಿ ಹೇಳಿ, ನಿಮ್ಗೆ ಅಮೌಂಟ್ ಬಂದ್ರು ಸಹಿತ ಹೇಳಿ, ಅಮೌಂಟ್ ಬಂದಿಲ್ಲ ಅಂದ್ರೂ ಸಹಿತ ಹೇಳಿ. ನೋಡೋಣ ಎಷ್ಟು ಜನರಿಗೆ ಅಮೌಂಟ್ ಆಗ್ತಾ ಇದ್ದಾರೆ, ಎಷ್ಟು ಜನರಿಗೆ ಇಲ್ಲ ಎಂಬುದನ್ನು ತಿಳ್ಕೊಳ್ಳೋಣ. ಸೊ ಇಲ್ಲಿ ಒಂದು ಮಾಹಿತಿ ಅಂತೂ ಕ್ಲಿಯರ್ ಆಗಿದೆ. ನಾಳೆ ಏನಿದೆಯಲ್ಲ ಆದಷ್ಟು ಅಮೌಂಟು ಹೆಚ್ಚಿನ ಜನರಿಗೆ ಅಮೌಂಟು ರಿಲೀಸ್ ಆಗ್ತಾ ಇರತ್ತೆ. ಸೊ ಯಾರ್ಯಾರಿಗೆ ಬಂದಿಲ್ಲ ನೋಡಿ, ಸೊ ಎಲ್ಲರಿಗೂ ಕೂಡ ಬರುವ ಸಾಧ್ಯತೆ ಇರತ್ತೆ. ಸೊ ಹೀಗಾಗಿ ನೀವೇನು ಮಾಡ್ತಾ ಇದ್ರೆ ಅಮೌಂಟ್ ಈ ನಿಮ್ಮ ಒಂದು ಖಾತೆಯನ್ನು ಚೆಕ್ ಮಾಡ್ತಾ ಇರಿ, ಅಮೌಂಟ್ ಯಾವಾಗ ಜಮಾ ಆಗತ್ತೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಸೊ ಜಮಾ ಆಗಿದ್ರು ಸಹಿತ ಮೆಸೇಜ್ ಒಮ್ಮೊಮ್ಮೆ ಬರಲ್ಲ ಸರ್ವರ್ ಇಶ್ಯೂವಿನಿಂದ. ಸೊ ಅವಾಗ ನೀವೇನು ಮಾಡ್ಬೇಕತ್ತೆ, ಅಮೌಂಟು ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡ್ತಾ ಇರಬೇಕಾಗತ್ತೆ. ಸೊ ಅವಾಗ ನಿಮಗೆ ಅಮೌಂಟ್ ಬಂದಿದೆ ಇಲ್ವೋ ಎಂಬುದು ಗೊತ್ತಾಗತ್ತೆ ವೀಕ್ಷಕರ. ಸೊ ಈ ಒಂದು ಟೈಮ್ ನನಗೆ ಕೊಟ್ಟಿರುವುದು ನಮಗೆ ತುಂಬಾನೇ ಖುಷಿ. ಸೊ ಈ ಒಂದು ಮಾಹಿತಿ ನಿಮಗೆ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.